Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ಪರ್ಸನ್ ಮಾತಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಈ ಒಂದು ರೀಡಿಂಗ್ ನ ನೀವು ನೋಡ್ಕೊಳ್ಳಿ. ಸೊ ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಲವರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಜೊತೆಗೆ ಯಾರೆಲ್ಲ ಮಾತಾಡ್ತಾ ಇಲ್ಲ ಅಂತ ಹೇಳೋರು ಈ ಒಂದು ರೀಡಿಂಗ್ ನ ನೋಡ್ಕೊಳ್ಳಿ. ಆ ಒಂದು ವ್ಯಕ್ತಿ ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ಲೈಕ್ ಏನೋ ಅವ್ರು ಯಾರು ಬೇಕಾದ್ರೂ ಆಗಿರ್ಬೋದು, ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು. It could be a lover, it could be a sister, it could be a brother, it could be a friend, ಯಾರು ಬೇಕಾದ್ರೂ ಆಗಿರ್ಬೋದು. It is not only particularly for lovers or husband wife, ಇವ್ರಿಗೆ ಅಂತ ಅಲ್ಲ, ಯಾರೆಲ್ಲ ಮಾತಾಡೋದು ಬಿಟ್ಟಿದ್ದಾರೆ ನಿಮ್ಮ ಜೊತೆಗೆ ಅಂತ ಹೇಳಿದ್ರೆ ಈ ಒಂದು ರೀಡಿಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಆ ಒಂದು ಕ್ರಿಸ್ಟಲ್ ಅಲ್ಲಿ ಅಮೆಥಿಸ್ಟ್ ಅಂಡ್ ರೆಡ್ ಜಾಸ್ಪರ್, ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಅಮೆಥಿಸ್ಟ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರಾ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so bottom of the card ನನಗೆ ನೈನ್ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, so we have nine of swords in the bottom and King of Wands and Seven of Pentacles. Okay, so World ಇದೆ and I have Seven of Pentacles, King of Cups, ಅದ್ರ ಜೊತೆಗೆ we have Strength. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತಂದ್ರೆ, ಸೊ ಡೆಫಿನೆಟ್ಲಿ ಯಾವ ಒಂದು ವ್ಯಕ್ತಿಗೋಸ್ಕರ ನೀವು ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರ, definitely that person having a feeling. So ನಿಮ್ಮ ಮೇಲೆ ಆ ಒಂದು ವ್ಯಕ್ತಿಗೆ ಫೀಲಿಂಗ್ ಇದೆ ಅಂತ ಹೇಳ್ಬೋದು. ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಅಂದ್ರೆ, I think within 9 months ಅಥವಾ 9 ಡೇಸ್ ಅಥವಾ 9 ವೀಕ್ಸ್ ಈ ತರ ಚಾನ್ಸಸ್ ಇದೆ. So definitely this person will contact you ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ there is a emotional feeling. ನಿಮ್ಮನ್ನ ತುಂಬಾನೇ ಕೇರ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ. ಎಲ್ಲೋ ಒಂದು ಕಡೆ ನೀವು ಫಸ್ಟ್ ಪೈಲ್ನ ಯಾರು ಚೂಸ್ ಮಾಡಿದ್ರ, ಮೇಜರ್ಲಿ ನಂಗೇನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, you people are in no contact, long distance relationship ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ. You are not in a near, ನೀವು ನಿಯರ್ ಅಲ್ಲಿ ಇಲ್ಲ. ಸೊ ದೂರ ದೂರ ಇದ್ದೀರಾ. ಅಂಡ್ ದೂರದಲ್ಲಿ ಇದ್ಕೊಂಡೇ ನೀವು I think ಪ್ರೀತಿ ಆಗಿದೆ ನಿಮ್ಮ ಮೇಲೆ ಆ ಒಂದು ವ್ಯಕ್ತಿಗೆ. ಅಂಡ್ ನೀವು ಕೂಡ ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ. ಸೊ ಈ ತರ ಕಂಡೀಷನ್ ಅಲ್ಲಿ ನಿಮ್ಮ ಒಂದು ರಿಲೇಶನ್ಶಿಪ್ ಇದೆ ಅಂತ ಅಂದ್ರೆ, so definitely that person will contact you very soon ಅಂತ ನಾನು ಹೇಳ್ತೀನಿ. ಅಂಡ್ ತುಂಬಾ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟು ಇರೋದಿಕ್ಕೆ ಆಗ್ತಾ ಇಲ್ಲ. ಸೊ ನಿಮ್ಮಿಂದ ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಮೂವ್ ಆನ್ ಆಗೋದಿಕ್ಕೆ, ಆ ಒಂದು ವ್ಯಕ್ತಿಗೆ ಆಗ್ತಾ ಇಲ್ಲ. ಸೊ ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೂ ಆಗ್ತಾ ಇಲ್ಲ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೂ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಾನೇನ್ ಹೇಳ್ಬೋದು, ಅವ್ರು ಯಾಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಯಾಕೆ ಅವ್ರು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ಅವರ ಫ್ಯಾಮಿಲಿಯಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಾ ಇರ್ಬೋದು, ಫ್ಯಾಮಿಲಿ ಅಪೋಸಿಷನ್ ಮಾಡ್ತಾ ಇರ್ಬೋದು, ನೀವು ಅವ್ರ ಜೊತೆಗೆ ಮಾತಾಡಕ್ ಹೋಗ್ಬೇಡ, ಈ ತರ ಒಂದು ರೆಸ್ಟ್ರಿಕ್ಷನ್ ಅಲ್ಲಿ ಬೆಳೆದಿರುವಂತ ಫ್ಯಾಮಿಲಿ ಅವ್ರದ್ದಾಗಿರ್ಬೋದು. ಅಥವಾ ಇವಾಗ ಇತ್ತೀಚೆಗೆ I think ಅವರ ಫ್ಯಾಮಿಲಿ ಅವರು ನಿಮ್ಮ ಪರ್ಸನ್ ತುಂಬಾ ರೆಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ. ನಾವ್ ತೋರಿಸಿರೋ ಹುಡುಗನ್ನೇ ನಿನ್ ಮದ್ವೆ ಆಗ್ಬೇಕು, ಈ ತರ ಒಂದು ಕಂಡೀಷನ್ ಅಲ್ಲಿ ನಿಮ್ಮ ಕನೆಕ್ಷನ್ಸ್ ಇದೆ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ there is unconditional love ಅಂತ ನಾನು ಹೇಳ್ತೀನಿ. ಸೊ ಒಂದು ನಿಷ್ಕಲ್ಮಶವಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ತುಂಬಾ ದಿನಗಳಾಗಿದೆ ನೀವಿಬ್ರು ಮೀಟ್ ಮಾಡಿ ಮಾತಾಡಿ, ಸರಿಯಾಗಿ ಮಾತಾಡ್ತಾನೆ ಇಲ್ಲ. And on and off communication, ಯಾವಾಗ ಬೇಕಾದ್ರೂ ಆವಾಗ ನಿಮ್ಮ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ತೀರಾ, ಅಥವಾ ನೀವ್ ಯಾವಾಗಾದ್ರೂ ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಮ ವ್ಯಕ್ತಿ ನಿಮಗೆ ಸಿಗೋದಿಲ್ಲ, ಈ ತರ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಎಮೋಷನಲ್, ತುಂಬಾ ಎಮೋಷನಲ್ ಆಗ್ತಾರೆ ಒಂದು ವ್ಯಕ್ತಿ. ನಿಮ್ಮ ವಿಚಾರ ಅಂತ ಬಂದ್ರೆ, ನಿಮ್ಮ ಸಂಬಂಧ ಅಂತ ಬಂದ್ರೆ, this person having a huge huge passion towards you and there is huge respect. So ಪ್ರೀತಿಗಿಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಅಂಡ್ ನಿಮ್ಮ ಒಂದು ಫೀಲಿಂಗ್ಸ್ ನ ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ ತುಂಬಾ ಚೆನ್ನಾಗಿ. ಅಂಡ್ ವರ್ಲ್ಡ್ ಇದೆ, ಸ್ಟ್ರೆಂತ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ. So there is divine connection ಅಂತ ಹೇಳ್ಬೋದು. ನಿಮ್ಮ ಇಬ್ಬರ ಒಂದು ಸಂಬಂಧದಲ್ಲಿ there is a divine protection. So divine ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ಕನೆಕ್ಷನ್ ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. So nothing to worry. So ನಿಮ್ಮ connection, everything will be fine at the right time ಅಂತ ನಂಗೆ ಕಾಣಿಸ್ತಾ ಇದೆ. There is a divine timing ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿರೋದಕ್ಕೆ ಎಲ್ಲದಕ್ಕೂ there is a destiny. So ವಿಧಿ ಇರೋದಕ್ಕೆ, ಒಂದು ಋಣಾನುಬಂಧ ಇರೋದಕ್ಕೆ this person have came into your life ಅಂತ ಹೇಳ್ಬೋದು. ಬಟ್ ನೈನ್ ಆಫ್ ಸೋರ್ಡ್ಸ್ ಕಾಣಿಸ್ತಾ ಇದೆ. ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ. ನಿಮ್ಮ ನೆನಪುಗಳಲ್ಲಿ I think ಈ ಒಂದು ವ್ಯಕ್ತಿ ಜೀವನವನ್ನ ಕಳೀತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಅವ್ರು ಎಲ್ಲಾರ ಮುಂದೆ ತೋರಿಸ್ಕೊಳ್ತಾರೆ that I am fine, ನಾನು ಆಲ್ರೆಡಿ ಆ ಒಂದು ವ್ಯಕ್ತಿಯಿಂದ ಮೂವ್ ಆನ್ ಆಗೋಗ್ಬಿಟ್ಟಿದೀನಿ, ಆ ಒಂದು ವ್ಯಕ್ತಿ ನನಗೆ ಬೇಡ, ಈ ತರ ಅವರು ಬೇರೆಯವ್ರ ಮುಂದೆ ಕಾಣಿಸ್ಕೊಳ್ತಾ ಇದಾರೆ, ಅಂದ್ರೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಡೀಪ್ಲಿ ಇನ್ಸೈಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ತುಂಬಾನೇ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ, ಅದನ್ನ ಅವರು ಹೇಳ್ಕೊಳಕ್ ಆಗ್ತಿಲ್ಲ, because this person having a huge ego. So ತುಂಬಾ ಈಗೋ ಇದೆ. ಸೊ ತುಂಬಾನೇ ಎಮೋಷನಲ್ ವ್ಯಕ್ತಿ. ಬಟ್ ಅವ್ರು ಯಾರ ಹತ್ರನೂ ನಾನು ಎಮೋಷನಲ್ ಅಂತ ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ, ನಾನು ತುಂಬಾನೇ ಸ್ಟ್ರಿಕ್ಟು, ಈ ತರದೆಲ್ಲ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. But this person actually very emotional ಅಂತ ಹೇಳ್ತೀನಿ. ಅವ್ರಿಗೆ ಒಂದು ಚಿಕ್ಕ ನೋವು ಆದ್ರೂ ಕೂಡ ತಡ್ಕೊಳಕ್ ಆಗಲ್ಲ, ತುಂಬಾನೇ ಸೆನ್ಸಿಟಿವ್ ಇದ್ದಾರೆ. ಸೊ ತುಂಬಾ ಸೆನ್ಸಿಟಿವ್ ಆದಂತ ಪರ್ಸನಾಲಿಟಿ ಜೊತೆಗೆ ನೀವು ಕನೆಕ್ಷನ್ ಅಲ್ಲಿ ಡೀಲ್ ಮಾಡ್ತಾ ಇದ್ದೀರಾ. ಅವ್ರೇನೇ ಹೇಳಿದ್ರು ಕೂಡ ಅವ್ರದೇ ರೈಟ್ ಅನ್ನೋ ಒಂದು ಪರ್ಸನಾಲಿಟಿ ಅಂತ ಹೇಳ್ಬೋದು. ಬಟ್ ಮೇಜರ್ಲಿ ಇಲ್ಲಿ ನನ್ಗೇನ್ ಕಾಣಿಸ್ತಾ ಇದೆ, ತುಂಬಾನೇ ಕೋಪ, ಪ್ರೀತಿ, ಕೇರ್, ಸಪೋರ್ಟ್, ಮೋಟಿವೇಶನ್ ಎಲ್ಲಾನು ನಿಮ್ಮಿಂದಾನೇ ಆ ಒಂದು ವ್ಯಕ್ತಿಗೆ ಸಿಕ್ಕಿದೆ. ಅವರ ಜೀವನದಲ್ಲಿ ಏನೇ ಸಿಕ್ಕಿದ್ರು ಕೂಡ. ಇನ್ the same way ಈ ಒಂದು ವ್ಯಕ್ತಿಗೆ ಯಾರು ಕೂಡ ಅವ್ರನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿಲ್ಲ, ನೀವು ಅವ್ರನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ರ. ತುಂಬಾನೇ ಲೈಕ್ ಏನೋ ಏನ್ ಹೇಳ್ತಾರೆ, ಅವರು ಹೇಳಕ್ಕಿಂತ ಮುಂಚೆ ಅವರ ಮನ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಅಂತ ಶಕ್ತಿ ನಿಮಗಿದೆ. ಸೊ ಇದೆಲ್ಲಾನು ನೋಡಿದಾಗ they feel like ನನ್ನ ವ್ಯಕ್ತಿನ ನಾನು ಕಳ್ಕೊಳಕ್ ಹೋಗ್ಬಾರ್ದು, ಈ ತರದೆಲ್ಲಾನು ಕೂಡ ಅವ್ರಿಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ನಾನು ಆಗ್ಲೇ ಹೇಳ್ದಂಗೆ ಅವರ ಫ್ಯಾಮಿಲಿಗಳಿಂದ ಅವ್ರಿಗೆ ಅಪೋಸ್ ಮಾಡ್ತಾ ಇರ್ಬೋದು ಈ ಒಂದು ಕನೆಕ್ಷನ್ಗೆ. ಮೇ ಬಿ ಅದು ನಿಮ್ಗೂ ಕೂಡ ಗೊತ್ತಿದೆ, ಅವರ ತಾಯಿನೋ ಅವರ ಒಂದು ತಂದೆನೋ ಯಾರೋ ಒಬ್ರು ತುಂಬಾನೇ ಅಪೋಸ್ ಮಾಡ್ತಾ ಇದ್ದಾರೆ. There is an ನನಗೆ ಮೇಜರ್ಲಿ ಕಾಣಿಸ್ತಾ ಇದೆ, there is a male energy. So male energy ಯಾರು ಬೇಕಾದ್ರೂ ಆಗಿರ್ಬೋದು. It could be a father, it could be a brothers, it could be a friends. ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ನಿಮ್ಮನ್ನ ದೂರ ಮಾಡ್ಬೇಕಂತಾನೆ ತುಂಬಾ ಜನ ಅವರ ಸುತ್ತಮುತ್ತ ಕಾಯ್ತಾ ಇದ್ದಾರೆ, because they don't have any concern about this connection. ಯಾವಾಗ ನೀವಿಬ್ರು ದೂರ ಆಗ್ತೀರಾ, ಯಾವಾಗ ನೀವಿಬ್ರು ಸಪ್ರೇಟ್ ಆಗ್ತೀರಾ ಅನ್ನೋದೇ ತುಂಬಾ ಜನ ಕಾಯ್ತಾ ಇದ್ದಾರೆ. But this person having huge love, but ಪ್ರೀತಿ ನಿಮ್ಮನ್ನ ಹುಡ್ಕೊಂಡು ಬಂದೇ ಬರುತ್ತೆ. As I told you, contact ಮಾಡ್ತಾರ ಅಂದ್ರೆ ಅಫ್ಕೋರ್ಸ್ ಮಾಡ್ತಾರೆ. Within 9 months, 9 weeks, 9 days ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But you have to wait very patiently. Patience ಇಂದ ವೇಟ್ ಮಾಡಿದ್ರೆ definitely you'll get an positive outcome ಅಂತ ಹೇಳ್ತಾ God bless you guys. ಯಾರೆಲ್ಲ ರೆಡ್ ಜಾಸ್ಪರ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ಇವಾಗ ತಿಳ್ಕೊಳ್ಳೋಣ. So let's begin.
So bottom of the card Four of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ಔಟ್ಕಮ್ ಕಾರ್ಡ್ ಬಂದು ಫೋರ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಹರ್ಮಿಟ್ ಕಾರ್ಡ್ ಇದೆ, ನೈನ್ ಆಫ್ ಸೋರ್ಡ್ಸ್ ಇದೆ, Knight of Wands, Death card, Queen of Pentacles, ಅದ್ರ ಜೊತೆಗೆ we have Six of Wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಫಸ್ಟ್ಲಿ ನನಗೆ ಡೆತ್ ಕಾರ್ಡ್ ಇರೋದ್ರಿಂದ I am strongly getting that energy. ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಕನೆಕ್ಷನ್ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ಇವಾಗ ನೀವೇನ್ ಸಪರೇಷನ್ ಅಲ್ಲಿ ಇದ್ದೀರಾ ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಥವಾ either you are in a no contact, ಏನಕ್ಕೆ ನೋ ಕಾಂಟ್ಯಾಕ್ಟ್ ಬಂದಿದ್ದೀರಾ, ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಏನಕ್ಕೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ, I think there is a past life karma ಅಂತ ಹೇಳ್ಬೋದು. ಪಾಸ್ಟ್ ಲೈಫ್ ಕರ್ಮದಿಂದ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಒಂದು ಪಾಸ್ಟ್ ಲೈಫ್ ಇಂದನೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಬಂದಿರೋದ್ರಿಂದ ಮೇ ಬಿ ಈ ಒಂದು ಲೈಫಲ್ಲೂ ಕೂಡ ಅವರ ಜೊತೆಗೆ ನಿಮಗೆ ಪ್ರೀತಿ ಆಗಿದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there is a karmic cycle. Karmic cycle ಅನ್ನೋದು ಮುಂದೆ ಬರುವಂತ ದಿನಗಳಲ್ಲಿ ಅದು ಎಂಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಎಂಡ್ ಆಗ್ತಾ ಇರೋದಕ್ಕೆ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಬರ್ತಾ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ನಿಮ್ಮ ಸಿಚುಯೇಷನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ನಥಿಂಗ್ ಟು ವರಿ, ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ, ನಿಮ್ಮ ಸಂಬಂಧ ಹೀಲ್ ಆಗತ್ತೆ. ಆ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಬಗ್ಗೆ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ಅರ್ಥ ಮಾಡ್ಕೊಳ್ತಾ ಇದ್ರೆ ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ನೀವು ಅವರ ಲೈಫಲ್ಲಿ ಎಷ್ಟು ಸ್ಪೆಷಲ್, ಅಂಡ್ ನೀವು ತೋರಿಸುವಂತ ಪ್ರೀತಿ ಆಗಿರ್ಬೋದು, ಕಾಳಜಿ ಆಗಿರ್ಬೋದು, ಕೇರ್ ಆಗಿರ್ಬೋದು, ಅದು ನೀವು ಮಾತ್ರ ಒಂದು ವ್ಯಕ್ತಿಗೆ ಕೊಡೋದಿಕ್ಕೆ ಸಾಧ್ಯ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ ಅಂತ ಹೇಳ್ತೀನಿ. ಅವ್ರಿಗೆ ಎಲ್ಲಾನು ಕೂಡ ರಿಯಲೈಸೇಷನ್ ಆಗ್ತಾ ಇದೆ ನಿಮ್ಮ ಬಗ್ಗೆ. ನೀವು ತುಂಬಾನೇ ಹೆಲ್ಪ್ ಮಾಡಿದಿರಾ, ಆ ಒಂದು ಹೆಲ್ಪಿಂಗ್ ನೇಚರ್ಗೆ ನಿಮ್ಮ ವ್ಯಕ್ತಿಗೆ I think they have gratitude towards that ಅಂತ ಹೇಳ್ಬೋದು. ಸೊ ತುಂಬಾನೇ ಗ್ರಾಟಿಟ್ಯೂಡ್ ಇದೆ, ನೀವು ತುಂಬಾನೇ ಹೆಲ್ಪ್ ಮಾಡಿದ್ರ ಆ ಒಂದು ವ್ಯಕ್ತಿಗೆ. ಕಷ್ಟ ಅಂತ ಬಂದಾಗ ಅವರ ಜೀವನದಲ್ಲಿ ಯಾರು ಹೆಲ್ಪ್ ಮಾಡದೇ ಇದ್ದಾಗ you already help that person a lot. So ಇದೆಲ್ಲಾನು ನೋಡಿದಾಗ ಅವ್ರು ಗಮನಿಸಿದಾಗ ಅವ್ರಿಗೆ ಅರ್ಥ ಆಗತ್ತೆ, ನಾನು ಎಷ್ಟೇ ಆ ಒಂದು ವ್ಯಕ್ತಿನ ಅವಾಯ್ಡ್ ಮಾಡಿ ಇಗ್ನೋರ್ ಮಾಡಿದ್ರು ಕೂಡ ಅವರು ನನ್ನ ಪ್ರೀತಿಗೋಸ್ಕರ ನನ್ನ ಹಿಂದೆ ಬರ್ತಾನೆ ಇದ್ದಾರೆ, ಅವರು ನನ್ನಿಂದ ಯಾವತ್ತಿಗೂ ಕೂಡ ದೂರ ಆಗಿಲ್ಲ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆ ಬರುತ್ತೆ, ಯೋಚನೆ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ಥಿಂಕ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ನಾನು ಯಾವ ತರ ಆಕ್ಷನ್ ತಗೊಳ್ಳೋದು ಈ ಒಂದು ಕನೆಕ್ಷನ್ ಮೇಲೆ, ಐದರ್ ರಿಕನ್ಸಿಲೇಷನ್ ಆಗೋದಾ ಅಥವಾ ಎಲ್ಲಾನು ಕೂಡ ಫೇಸ್ ಮಾಡೋದಾ. I think at this moment ಈ ಒಂದು ಪರ್ಸನ್ ಲೈಫ್ ಅಲ್ಲಿ there is huge burden ಅಂತ ಹೇಳ್ಬೋದು. ಸೊ ತುಂಬಾನೇ ಬರ್ಡನ್ ಇದೆ, ತುಂಬಾನೇ ಸ್ಟ್ರಗಲ್ ಇದೆ, ತುಂಬಾನೇ ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. So there is lots of problems in their life already ಅಂತ ಹೇಳ್ಬೋದು. ಸೊ ಹಾಗಾಗಿ ಆ ಒಂದು ವ್ಯಕ್ತಿಗೆ ಸದ್ಯಕ್ಕೆ ಅಟ್ this moment ಅವ್ರಿಗೆ ಯಾವುದೇ ರೀತಿ ಆಕ್ಷನ್ ತಗೊಳ್ಳೋದಿಕ್ ಆಗೋದಿಲ್ಲ, ರಿಸ್ಕ್ ನ ತಗೊಳ್ಳೋದಕ್ಕೆ ಈ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಈ ಒಂದು ಕನೆಕ್ಷನ್ ಅಂತ ಬಂದಾಗ Maybe in the future. So ಮುಂದೆ ಬರುವಂತ ಭವಿಷ್ಯದಲ್ಲಿ, ಫ್ಯೂಚರ್ ಅಲ್ಲಿ this person will take an action towards you ಅಂತ ಕಾಣಿಸ್ತಾ ಇದೆ. ಬಟ್ ತುಂಬಾನೇ ವೇಟ್ ಮಾಡ್ಬೇಕಾಗತ್ತೆ. So as I told you, ನಿಮ್ಮ ಕನೆಕ್ಷನ್ ಅಲ್ಲಿ there is a karmic cycle. So karmic cycle ಅಂತ ಹೇಳ್ತಾ ಇದ್ದೀನಿ, ಕಾರ್ಮಿಕ್ ರಿಲೇಶನ್ಶಿಪ್ ಅಲ್ಲ, karmic cycle. So karmic cycle ಅನ್ನೋದು ಎಂಡ್ ಆಗ್ತದೆ ನಿಮ್ಮ ಲೈಫಲ್ಲಿ. ಸೊ ನಿಮ್ಮ ಸಂಬಂಧದಲ್ಲಿ ಎಂಡ್ ಆಗ್ತದೆ. ಸೊ ಹಾಗಾಗಿ ಫಸ್ಟ್ ನಿಮ್ಮ ಲೈಫಲ್ಲಿ ನೆಗೆಟಿವಿಟಿ ಎಲ್ಲಾನು ಕ್ಲೆನ್ಸ್ ಆಗಿ then you will get an positive outcome in this connection ಅಂತ ಹೇಳ್ಬೋದು. ಸೊ ಪಾಸಿಟಿವ್ ಆಗಿ ಅಪರ್ಚುನಿಟಿ ಸಿಗತ್ತೆ. ಸೊ ನೀವೇನ್ ಅನ್ಕೊಳ್ತಾ ಇದ್ರ, ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅದೆಲ್ಲಾನು ಕೂಡ ವಿಶಸ್ ಫುಲ್ಫಿಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ಇವಾಗ ನಾನು ಹೇಳಿದೀನಿ, like this person will contact you ಅಂತ ಅಂದ್ರೆ ನಾಳೆನೆ ಬಂದ್ಬಿಡ್ಬೇಕು, ಇವತ್ತೇ ಬಂದ್ಬಿಡ್ಬೇಕು, there is no rule. ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋಂಥ ಚಾನ್ಸಸ್ ತುಂಬಾನೇ ಹೈಲಿ ಇದೆ, ಓಕೆನಾ? So and we have Six of Wands, Knight of Wands. ಈ ವ್ಯಾಂಡ್ ಕಾರ್ಡ್ಸ್ ನಾನು ನೋಡುವಾಗ there is energy where ನಿಮ್ಮ ವ್ಯಕ್ತಿಗೆ ಎಲ್ಲಾನು ಮಾಡಬೇಕು, ನೀವು ಎಲ್ಲಿದ್ದೀರ ಅಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬರಬೇಕು. So there is a travelling energy. So ನೀವು ತುಂಬಾ, I think ನಿಮ್ಮ ವ್ಯಕ್ತಿ ಎಲ್ಲೋ ಒಂದು ಕಡೆ ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ದಾರೆ. ಅಂಡ್ the same time ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ that I want to meet this person ಅಂತ, ಬಟ್ ಮೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ because of their own problems. So ತುಂಬಾನೇ ಪ್ರಾಬ್ಲಮ್ಸ್ ಇದೆ ಅವ್ರ ಲೈಫಲ್ಲಿ, ತುಂಬಾನೇ ನೆಗೆಟಿವಿಟಿ ಇದೆ. ಸೊ ತುಂಬಾನೇ ಸ್ಟಕ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ because this person is not at all happy. ಅವರು ಖುಷಿಯಾಗಿಲ್ಲ. ಸೊ ಅವ್ರನ್ನ ನೀವು ನೋಡಿದಾಗ ನಿಮಗ ಅನಿಸ್ತಾ ಇದೆ ಅವರು ಖುಷಿಯಾಗಿದ್ದಾರೆ ಅಂತ, ಬಟ್ ನೀವ್ ನೋಡ್ತಾ ಇರೋದು only half of the story, but back of the story ತುಂಬಾನೇ ಇದೆ ಅವರ ಜೀವನದಲ್ಲಿ. ಸೊ ಅದನ್ನ ಅವರು ಯಾರಿಗೂ ಕೂಡ ತೋರಿಸ್ಕೊಳ್ಬೇಕು ಅನ್ನೋದು ಅವರ ಇಂಟೆನ್ಷನ್ಸ್ ಅಲ್ವೇ ಅಲ್ಲ, because ಆ ಒಂದು ವ್ಯಕ್ತಿ ಲೈಫಲ್ಲಿ there is something going on in their own life. ತುಂಬಾನೇ ನಡೀತಾ ಇದೆ ಅವರ ಜೀವನದಲ್ಲಿ. ಎಲ್ಲೂ ಕೂಡ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ, ಎಲ್ಲೂ ಕೂಡ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ. ಸೊ ಈ ತರ ಎಮೋಷನಲ್ ಆಗ್ತಾ ಇದ್ದಾರೆ, ಡೇ ಬೈ ಡೇ ಕುಗ್ಗೋಗ್ತಾ ಇದ್ದಾರೆ, ಏನ್ ಮಾಡೋದಕ್ಕೂ ಆಗ್ತಾ ಇಲ್ಲ ಅಂತ. But there is so much of financial problems. ತುಂಬಾನೇ ಫಿನಾನ್ಷಿಯಲಿ ಅವರು ತುಂಬಾನೇ ಲಾಸ್ ಆಗ್ತಾ ಇದ್ದಾರೆ. ಅವ್ರು ಎಷ್ಟೇ ದುಡಿತಾ ಇದ್ರು ಕೂಡ ಆ ಒಂದು ದುಡಿಮೆ ಏನ್ ಆಗ್ತಾ ಇದೆ ಅದು ಸೇವ್ ಆಗ್ತಾ ಇಲ್ಲ, ಸ್ಪೆಂಡ್ ಆಗ್ತಾ ಇದೆ ಅವರ ಒಂದು ಎಕ್ಸ್ಪೆನ್ಸ್ಗೆ. ಸೊ ಮೇ ಬಿ ಅವರ ಒಂದು ಮನೆಯಲ್ಲಿ ಇವ್ರದೇ ರೆಸ್ಪಾನ್ಸಿಬಿಲಿಟೀಸ್ ಅಂತ ನಾನು ಹೇಳ್ಬೋದು. ಅವರ ಜೀವನ, ಅವರ ಮನೆಯಲ್ಲಿ ಎಷ್ಟೇ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಇದ್ರು ಕೂಡ ಇವರ ಪಾತ್ರ ತುಂಬಾ ದೊಡ್ಡದಾಗಿದೆ. ಎಲ್ಲಾನು ಕೂಡ ಇವರೇ ನಿಭಾಯಿಸ್ಬೇಕು, ಎಲ್ಲಾನು ಕೂಡ ಇವರೇ ರೆಸ್ಪಾನ್ಸಿಬಿಲಿಟೀಸ್ ನ ತಗೊಳ್ಬೇಕು. ಅಂಡ್ ಎಲ್ಲಾರ್ಗು ಇವರೇ ಲೈಫ್ ನ ಕಟ್ಕೊಡೋ ಅಂತ ಕೆಪಾಸಿಟಿ ಈ ಒಂದು ವ್ಯಕ್ತಿಗೆ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಸೊ ಅದೆಲ್ಲಾನು ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಎಲ್ಲೂ ಕೂಡ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ ಅಟ್ this moment ಅಂತ ನಂಗೆ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಆಕ್ಷನ್ ತಗೊಳ್ತಾರೆ ನಿಮ್ಮ ಕನೆಕ್ಷನ್ ಅಲ್ಲಿ. ನೋ ಕಾಂಟ್ಯಾಕ್ಟ್ ಅಲ್ಲಿ ಏನಿದ್ದೀರಾ ಅದೆಲ್ಲಾನು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಹೀಲಿಂಗ್ ಆಗತ್ತೆ. ಬಟ್ ಟೈಮ್ ತಗೊಳುತ್ತೆ. There is a lot of ವೇಟಿಂಗ್ ಎನರ್ಜಿ, ನೀವು ವೇಟ್ ಮಾಡಬೇಕಾಗುತ್ತೆ ಈ ಒಂದು ವ್ಯಕ್ತಿಗೋಸ್ಕರ. I think ನಿಮ್ಗೆ ಈ ಒಂದು ವ್ಯಕ್ತಿ ಬೇಕು, ಅವರು ನಿಮಗೆ ಕಮಿಟ್ಮೆಂಟ್ ಕೊಡಬೇಕು ಅಂತ ಅಂದರೆ you have to wait. So ಯಾವಾಗ ಎಷ್ಟು ವೆಯ್ಟ್ ಮಾಡಬೇಕು ಅಂದರೆ maybe it can take 1 year ಅಥವಾ ಆಫ್ಟರ್ 1 ಇಯರ್, ಈ ಥರ ಚಾನ್ಸಸ್ ಇದೆ. ಬಟ್ ನಿಮ್ಮನ್ನ ತುಂಬ ಬೇಗನೆ ಕಾಂಟ್ಯಾಕ್ಟ್ ಮಾಡ್ಬೋದು, maybe in a 6 months, maybe in 3 months ಈ ಥರ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫುಲ್ಲಾಗಿ ಆ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡಬೇಕು ಅಂದರೆ you have to wait for 1 year ಅಥವಾ 1 ಇಯರ್ ನಂತರ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ I think ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. So thank you so much guys.